ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಸೆಪ್ಟೆಂಬರ್ ತಿಂಗಳ ತುಲಾರಾಶಿಯ ಭವಿಷ್ಯವನ್ನು ಅವಲೋಕಿಸೋಣ. ತುಲಾರಾಶಿಗೆ ಸೆಪ್ಟೆಂಬರ್ ತಿಂಗಳು ಆಶಾದಾಯಕವಾಗಿ ಇದೆ. ನಿಮಗೆ ಅಲ್ಲಿ ಶುಕ್ರನ ಅನುಗ್ರಹ ಇರುವಂಥದ್ದು, ಸೂರ್ಯನ ಅನುಗ್ರಹ ಸೆಪ್ಟೆಂಬರ್ ಹದಿನಾರವರೆಗೆ ನಿಮಗೆ ಇರುತ್ತೆ. ಬುಧನ ಅನುಗ್ರಹ ಸೆಪ್ಟೆಂಬರ್ ಇಪ್ಪತ್ತ್ಮೂರವರೆಗೆ ಇರುತ್ತೆ. ಅಲ್ಲದೆ ರಾಹು ನಿಮಗೆ ತಿಂಗಳು ಪೂರ್ತಿ ಆತನು ವರದಾಯಕನಾಗಿರ್ತಾನೆ. ಹಾಗಾಗಿ ಸರಾಸರಿ ನಾಲ್ಕು ಗ್ರಹಗಳ ಒಂದು ಉತ್ತಮವಾದ ಅವಕಾಶ. ಅದೇ ರೀತಿ ಐದನೇ ಗ್ರಹವಾಗಿ ಆ ಚಂದ್ರನ ಅನುಗ್ರಹ ಸಹ ನಿಮಗೆ ಈ ತಿಂಗಳಲ್ಲಿ ಹದಿನೈದು ದಿನಾಂಕಗಳಲ್ಲಿ ಚಂದ್ರನ ಅನುಗ್ರಹ ಸಹ ಸಿಗಲಿದೆ. ಹಾಗಾಗಿ ಸಾಧಾರಣವಾಗಿ ತೃಪ್ತಿಕರ ವಾತಾವರಣ ಇದೆ. ಅಲ್ಲಿ ಕೊಟ್ಟಂತಹ ಒಂದು ಟ್ಯಾಗ್ ಲೈನಲ್ಲಿ ಧನ ಕನಕ ಸುಖ ಭೋಗ ವೃದ್ಧಿ ದುಂದು ವೆಚ್ಚದಿಂದ ದೂರವಿರಿ ಎಂಬಂತಹ ಒಂದು ಟ್ಯಾಗ್ ಲೈನ್ ಬಂದಿದೆ ಈ ತಿಂಗಳಲ್ಲಿ. ಹಾಗೆಂದು ನಿಮಗೆ ಆ ಧನ ಕನಕ ಆದಾಯಕ್ಕೆ ಅಥವಾ ಹಣಕಾಸಿಗೆ ಯಾವುದೇ ಕೊರತೆ ಆಗೋದಿಲ್ಲ. ಸೆಪ್ಟೆಂಬರ್ ತಿಂಗಳಲ್ಲಿ ಬರುವಂತಹ ಲಾಭ ಆದಾಯಗಳು ಅಥವಾ ನಿಮ್ಮ ದೈನಂದಿನ ಚಟುವಟಿಕೆ ಬರುವಂತಹ ನಿಮ್ಮ ದೈನಂದಿನ ಆದಾಯ ಇರ್ಬೋದು, ಮಾಸಿಕ ಆದಾಯ ಅಥವಾ ಯಾವುದೇ ರೀತಿಯ ಆದಾಯಗಳು ಇರ್ಬೋದು, ಅವೆಲ್ಲವೂ ಈಗ ಸಮವಾಗಿ ಇರ್ತವೆ ಅಥವಾ ವೃದ್ಧಿಯಾಗುವ ಸಾಧ್ಯತೆಯೂ ಇರ್ತದೆ. ಆದರೆ ದುಂದು ವೆಚ್ಚದಿಂದ ದೂರವಿರಿ ಎಂಬ ಒಂದು ಟ್ಯಾಗ್ ಲೈನ್ ಸಹ ಬಂದಿದೆ ನಿಮಗೆ. ಅಂದರೆ ಈ ಕಾಲದಲ್ಲಿ ಈ ತಿಂಗಳಲ್ಲಿ ನಿಮಗೆ ಆ ಶುಕ್ರನು ಹನ್ನೆರಡು ಮತ್ತು ಒಂದರ ಒಂದು ನಿಮಗೆ ಸ್ಥಾನದಲ್ಲಿರ್ತಾನೆ. ಆತನು ಹದಿನೇಳರವರೆಗೆ ನಿಮ್ಮ ರಾಶಿಯಿಂದ ವ್ಯಯ ಸ್ಥಾನದಲ್ಲೂ, ಆ ಬಳಿಕ ಹದಿನೆಂಟರಿಂದ ನಿಮ್ಮ ರಾಶಿಗೆ ಜನ್ಮದಲ್ಲೂ ಬರ್ತಾನೆ. ಅಂದರೆ ನಿಮ್ಮ ಜನ್ಮ ರಾಶಿಗೂ ನಿಮ್ಮ ರಾಶಿ ಅಧಿಪತಿಯಾದ ಶುಕ್ರ ತುಲಾ ರಾಶಿ ಮತ್ತು ವೃಷಭ ರಾಶಿಗೆ ಅಧಿಪತ ಶುಕ್ರನಾಗಿರ್ತಾನೆ. ಹಾಗಾಗಿ ಶುಕ್ರನ ಅಧಿಪತ್ಯದಲ್ಲಿ ನಿಮಗೆ ಈ ಕಾಲದಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ದುಂದು ವೆಚ್ಚ ಮಾಡುವಂಥ ಒಂದು ಪ್ರಮೇಯ ಬರುತ್ತೆ. ಅಥವಾ ಅನಾವಶ್ಯಕವಾದ ಖರ್ಚುಗಳನ್ನು ಮಾಡುವಂಥದ್ದು, ಅದು ಯಾವುದೇ ರೀತಿಯ ಶೋಕಿಗಾಗಿ, ಶೋ ಆಫ್ಗಾಗಿ ಅಥವಾ ನಿಮ್ಮ ಒಂದು ಸ್ಟೇಟಸ್ಗಾಗಿ ನಾವು ನೋಡ್ತೇವೆ, ಪ್ರತಿಷ್ಠೆಗಾಗಿ ಖರ್ಚು ಮಾಡೋದು ಅಥವಾ ಇನ್ನೊಬ್ಬರನ್ನು ಮೆಚ್ಚಿಸಲಿಕ್ಕೆ ಅಥವಾ ಇನ್ನೊಬ್ಬರಿಗೆ ಸ್ಪರ್ಧೆ ಒಡ್ಲಿಕ್ಕೆ ನಾವು ನೋಡ್ತೇವೆ ಈಗ ಕಾಂಪಿಟೇಷನ್ ಯುಗ ಈಗ. ಹಾಗಾಗಿ ಅವರು ಅಂಥ ಕಾರ್ ತಗೊಂಡ್ರೆ ಅದಕ್ಕಿಂತ ನಾವು ಸ್ವಲ್ಪ ದೊಡ್ಡ ಕಾರ್ ತೊಗೋಬೇಕು, ಅದಕ್ಕಿಂತ ಒಂದು ಸ್ವಲ್ಪ ಒಂದಷ್ಟು ಲಕ್ಷ ಹೆಚ್ಚಿನ ಒಂದು ಇದನ್ನು ವಸ್ತುವನ್ನು ತೆಗೆದುಕೊಳ್ಬೇಕು, ಅವ್ರು ಹಾಕಿದ ಬಟ್ಟೆಗಿಂತ ಇನ್ನೊಂದು ಸ್ವಲ್ಪ ಹೆಚ್ಚಿನ ಮೌಲ್ಯದ ಬಟ್ಟೆ ಹಾಕಬೇಕು, ಏನೇನೋ ನಮಗೆ ಇರುತ್ತೆ. ಅಂಥವೆಲ್ಲ ಜಿದ್ದಿಗೆ ಬೀಳುವಂಥದ್ದು, ಸ್ಪರ್ಧೆಗೆ ಬೀಳುವಂಥದ್ದು, ದುಂದು ವೆಚ್ಚ ಮಾಡೋದು. ಇನ್ನು ಕೆಲವರು ತಮ್ಮಲ್ಲಿರುವ ಹಣದ ಮಿತಿಯನ್ನು ಲೆಕ್ಕಿಸದೆ ಸಾಲ ಮಾಡಿನೋ ಅಥವಾ ಇ ಎಮ್ I ಮೂಲಕನೋ ಅಥವಾ ಈ ಇನ್ನಿತರ ಬೇರೆ ಬೇರೆ ರೀತಿಯ ಸಾಲದ ಮಾಧ್ಯಮದ ಮೂಲಕನೋ ಹಾಗೆ ಮಾಡಿ ಸಾಲ ಮಾಡಿ ಶೋಕಿ ಮಾಡುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಶುಕ್ರನು ಯಾವಾಗಲೂ ಈ ಹನ್ನೆರಡು ಮತ್ತು ಒಂದರ ಸ್ಥಾನದಲ್ಲಿ ಬಂದಾಗ ಇಂಥ ಒಂದು ಬುದ್ಧಿ ಹೆಚ್ಚಿನವರಿಗೆ ಬರುತ್ತೆ. ಹಾಗಾಗಿ ಅದಕ್ಕೆ ದುಂದು ವೆಚ್ಚದಿಂದ ದೂರವಿರಿ ಅಂತ ನಿಮಗೊಂದು ಟ್ಯಾಗ್ಲೈನ್ ಬಂದಿದೆ. ಹಾಗಾಗಿ ತುಲಾರಾಶಿಯವರು ಈ ಕಾಲ ಸೆಪ್ಟೆಂಬರ್ ತಿಂಗಳಲ್ಲಿ ಆ ದುಂದು ವೆಚ್ಚವನ್ನು ಸ್ವಲ್ಪ ನಿಯಂತ್ರಣ ಮಾಡಿ, ಯಾವುದು ಅವಶ್ಯಕ, ಯಾವುದು ಅನವಶ್ಯಕ, ಅಥವಾ ಯಾವುದರಿಂದ ನಮಗೆ ಒಳ್ಳೆಯದು, ಯಾವುದು ಕೆಟ್ಟದ್ದು ಅನ್ನೋದನ್ನು ಅದರ ಸ್ವಲ್ಪ ಅಳೆದು ತೂಗಿ ನೋಡಿ ನೀವು ಹಣವನ್ನು ಖರ್ಚು ಮಾಡಬೇಕಂತ ಪ್ರಮೇಯ ಬರುತ್ತೆ.
ಸಾಮಾನ್ಯವಾಗಿ ನಿಮಗೆ ಆ ರವಿಯ ಅನುಗ್ರಹ ಹದಿನಾರವರೆಗೆ ಇರುವ ಕಾರಣ ಅಲ್ಲಿ ನಿಮಗೆ ಆ ಸೂರ್ಯನ ಬಲ ಸಿಗುವಂಥದ್ದು ವರ್ಷದಲ್ಲಿ ಕೇವಲ ನಾಲ್ಕು ಬಾರಿ ಮಾತ್ರ. ಯಾವುದೇ ರಾಶಿ ಇರಲಿ, ಯಾವುದೇ ರಾಶಿಗೂ ವರ್ಷದಲ್ಲಿ ನಾಲ್ಕು ಬಾರಿ ಅಥವಾ ವರ್ಷದಲ್ಲಿ ಒಟ್ಟಾರೆ ನಾಲ್ಕು ತಿಂಗಳಲ್ಲಿ ಮಾತ್ರ ಕೆಲವೊಂದು ತಿಂಗಳಲ್ಲಿ ಸಿಗುತ್ತೆ, ಕೆಲವೊಂದು ತಿಂಗಳಲ್ಲಿ ಇರ ಸಿಗೋದಿಲ್ಲ. ಹಾಗಾಗಿ ಈ ತಿಂಗಳಲ್ಲಿ ನಿಮಗೆ ಹದಿನಾರವರೆಗೆ ಇರುತ್ತೆ. ಯಾವಾಗ ಸೂರ್ಯನು ಅಲ್ಲಿ ಸಿಂಹರಾಶಿಯಲ್ಲಿ ಇರ್ತಾನೋ ಆತನ ಕನ್ಯಾ ಪ್ರವೇಶ ಆದಾಗ ನಿಮಗೆ ಸೂರ್ಯನ ಅನುಗ್ರಹ ಇರೋದಿಲ್ಲ. ಈಗ ನಿಮಗೆ ಲಾಭ ಸ್ಥಾನದಲ್ಲಿ ಸೂರ್ಯನಿದ್ದಾನೆ, ಅದು ಅಪರೂಪಕ್ಕೆ ಸಿಗುವಂಥ, ವರ್ಷದಲ್ಲಿ ಒಮ್ಮೆ ಮಾತ್ರ ಸಿಗುವಂಥ ಘಟನೆ ಇದು. ಹಾಗಾಗಿ ಲಾಭ ಸ್ಥಾನದಲ್ಲಿರುವಂಥ ಸೂರ್ಯನ ಲಾಭವನ್ನು ನೀವು ಚೆನ್ನಾಗಿ ಸದ್ಬಳಕೆ ಮಾಡಿಕೊಳ್ಳಿ. ನಿಮಗೆ ಆರೋಗ್ಯ ಸುಧಾರಣೆ ಆಗುತ್ತೆ. ಅಥವಾ ಯಾವುದೋ ಕೃಷಿ ಚಟುವಟಿಕೆನೋ ಅಥವಾ ಸರ್ಕಾರಿ ಮೂಲದ ಕೆಲಸನೋ ಅಥವಾ ಕೋರ್ಟ್ ಕಚೇರಿ ಕೆಲಸನೋ ಅವೆಲ್ಲವೂ ಈಗ ಬೇಗ ಸಲೀಸಾಗಿ ಆಗುತ್ತೆ. ಅವೆಲ್ಲ ನಿಮ್ಮದು ಯಾವ್ದಾದ್ರು ಪೆಂಡಿಂಗ್ ಇದ್ದರೆ ಅದನ್ನು ಬೇಗನೆ ಪರಿ ಮಾಡಿ ಮಾಡಿಕೊಳ್ಳುವಂಥದ್ದು ಒಳ್ಳೆಯದು. ಯಾವುದೇ ರೀತಿಯ ವಾದ ವಿವಾದಗಳನ್ನು ಪರಿಹಾರ ಮಾಡಲಿಕ್ಕೆ ಅಥವಾ ಭೂಮಿಗೆ ಸಂಬಂಧಪಟ್ಟ ವಿವಾದಗಳು, ದಾಖಲೆ ಪತ್ರಗಳು ಸಿಕ್ಕಿಲ್ಲ ಇನ್ನೊಂದು, ಅಥವಾ ಸರ್ಕಾರಿ ಇಲಾಖೆಯಿಂದ ನಿಮ್ಗೆ ಏನಾದ್ರು ಸಿಗುವಂಥ ಸವಲತ್ತುಗಳು, ಇದರ ಬಗ್ಗೆ ಎಲ್ಲ ಬೇಗ ಬೇಗನೆ ಪ್ರಯತ್ನ ಪಟ್ಟರೆ ಹದಿನಾರರ ಒಳಗೆ ಆ ರವಿಯ ಅನುಗ್ರಹದಿಂದ ಅವೆಲ್ಲ ಕೆಲಸ ಕಾರ್ಯ ಬೇಗ ಆಗುತ್ತೆ. ಅಥವಾ ಇನ್ನೇನಾದರೂ ನಿಮಗೆ ದೀರ್ಘಕಾಲದ ಯಾವುದೋ ಕನಸುಗಳಿದ್ರೆ ನನಸು ಮಾಡಲಿಕ್ಕೆ, ಇನ್ನು ಆರೋಗ್ಯದ ರಕ್ಷಣೆ ವಿಚಾರವಾಗಿ ಏನಾದರೂ ಆರೋಗ್ಯದ ಏನಾದರೂ ಯಾವುದಾದ್ರು ಕೋರ್ಸ್ಗಳನ್ನು ತೆಗೆದುಕೊಳ್ಳುವಂಥದ್ದು, ಯೋಗ ಅಭ್ಯಾಸ ಮಾಡುವಂಥದ್ದು, ಅದು ಇನ್ನಿತರ ಯಾವುದೇ ಫಿಟ್ನೆಸ್ಗಳನ್ನು ಕಾಯ್ದುಕೊಳ್ಳುವಂಥದ್ದು, ಅದಕ್ಕೆಲ್ಲ ಆರಂಭ ಮಾಡಲಿಕ್ಕೆ ಈಗ ಉತ್ತಮವಾದ ಕಾಲ ರವಿಯ ಅನುಗ್ರಹ ಇರುತ್ತೆ. ಅಲ್ಲದೆ ನಿಮಗೆ ಹಲವಾರು ಈ ಆಕಸ್ಮಿಕ ಧನಲಾಭ ಸಹ ಈ ರವಿಯ ಅನುಗ್ರಹದಿಂದ ಈ ತಿಂಗಳಲ್ಲಿ ಆಗಲಿದೆ. ಈ ತಿಂಗಳಲ್ಲಿ ಹದಿನಾರರವರೆಗೆ ಆ ರವಿಯ ಅನುಗ್ರಹ ಇರುವ ಕಾರಣ ಅಲ್ಲಿವರೆಗೆ ನಿಮಗೆ ಆಕಸ್ಮಿಕ ಧನಲಾಭ ಆಗ್ಬೋದು. ಅಥವಾ ನಿಮಗೆ ಮಾಡುವಂಥ ಸ ಉದ್ಯಮ, ವ್ಯಾಪಾರ, ಉದ್ಯೋಗದಲ್ಲಿ ಸಹ ಹಾಗೆ ನಿಮಗೆ ಬರಬೇಕಾದಂಥ ಹಣ ಸಮಯಕ್ಕೆ ಕಾಲ ಕಾಲಕ್ಕೆ ಸರಿಯಾಗಿ ಹಣಗಳು ಬರುವಂಥದ್ದು ಇವೆಲ್ಲ ರವಿಯ ಅನುಗ್ರಹದಿಂದ ಆಗುತ್ತೆ. ಇನ್ನು ಶುಕ್ರನ ಅನುಗ್ರಹ ಆಗಲೇ ಹೇಳಿದ್ದೇನೆ. ಶುಕ್ರನು ಹದಿನೇಳರವರೆಗೆ ನಿಮಗೆ ಆತನು ನಿಮ್ಮ ವ್ಯಯ ಸ್ಥಾನದಲ್ಲೂ ಹದಿನೆಂಟರಿಂದ ನಿಮ್ಮ ಜನ್ಮದಲ್ಲೂ ಬರ್ತಾನೆ. ಹಾಗಾಗಿ ಹಣಕಾಸಿಗೆ ಶುಕ್ರನು ನಿರಂತರವಾಗಿ ಹಣವನ್ನು ಕೊಡುವಂಥದ್ದು ಅಥವಾ ಹಣದ ಒಂದು ಕೊರತೆ ಏನು ಆಗೋದಿಲ್ಲ. ಆದರೆ ಬಂದಂಥ ಹಣವನ್ನು ನೀವು ಸದ್ವಿನಿಯೋಗ ಅಷ್ಟೇ ಗೊಳಿಸಬೇಕು. ದುರುಪ ದುರುಪಯೋಗ ಮಾಡೋದು, ದುಂದು ವೆಚ್ಚ ಮಾಡೋದು, ದುರ ಅಥವಾ ದುಷ್ಟ ಚಟಗಳಿಗೆ ಅದನ್ನು ಉಪಯೋಗಿಸುವಂಥದ್ದು, ಅಥವಾ ದುಷ್ಟ ಮಿತ್ರರ ಸಹವಾಸಕ್ಕೆ ಅದನ್ನು ಉಪಯೋಗ ಮಾಡಿಕೊಳ್ಳುವಂಥದ್ದು, ಈ ರೀತಿ ಅನೇಕ ರೀತಿಯ ಒಂದು ದುಂದು ವೆಚ್ಚ ಅಥವಾ ದುರುಪಯೋಗದ ಒಂದು ಸಾಧ್ಯತೆ ಬರುತ್ತೆ. ಹಾಗಾಗಿ ಶುಕ್ರನಿಂದ ಹಣದ ಕೊರತೆ ಏನಿರೋದಿಲ್ಲ, ಹಣದ ಅವಶ್ಯಕತೆ ನಿಮಗೆ ಚೆನ್ನಾಗಿ ಪೂರೈಕೆ ಆಗುತ್ತೆ. ಆದರೆ ಅಲ್ಲಿ ಆ ವೆಚ್ಚ ಮಾಡೋದನ್ನು ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಳೋದು ಶುಕ್ರನ ಒಂದು ವಿಚಾರವಾಗಿ. ಇನ್ನು ಬುಧನು ನಿಮಗೆ ಆಗಲೇ ಹೇಳಿದಂತೆ ಇಪ್ಪತ್ತ್ಮೂರವರೆಗೆ ಬುಧನು ನಿಮಗೆ ಆತನು ಪೂರಕವಾಗಿರ್ತಾನೆ. ಇಪ್ಪತ್ತ್ಮೂರಕ್ಕೆ ಆತನೊಂದು ರಾಶಿ ಪರಿವರ್ತನೆ ಆಗುತ್ತೆ. ಅಲ್ಲಿವರೆಗೂ ಆತನು ನಿಮಗೆ ಆತ ಸಿಂಹರಾಶಿಯಲ್ಲಿ ಇರುವ ಕಾಲದಲ್ಲಿ ನಿಮಗೆ ವಿಶೇಷವಾದ ಲಾಭಗಳು, ಆದಾಯಗಳು ಆಗುವಂಥದ್ದು, ಯಶ ಕೀರ್ತಿ ಜಯ ಲಾಭಗಳು ಸಿಗುವಂಥದ್ದು. ಯಾರು ಮದುವೆಗೆ ಸಿದ್ಧರಿದ್ದರಿಗೆ ಮದುವೆ ಫಿಕ್ಸ್ ಆಗುವಂಥ ಅವಕಾಶ ಆ ಬುಧನಿಂದಲೂ ಬರುತ್ತೆ. ಜೊತೆಗೆ ಆ ಗುರುವಿನ ಅನು ಜೊ ರವಿಯ ಅನುಗ್ರಹದಿಂದಲೂ ಬರುವಂಥ ಸಾಧ್ಯತೆ, ಶುಕ್ರನ ಅನುಗ್ರಹದಿಂದ ಬರುವಂಥ ಸಾಧ್ಯತೆ ಇರುತ್ತೆ. ಪ್ರೇಮಿಗಳಿಗೆ ಪ್ರೇಮ ಪ್ರಕರಣದಲ್ಲಿ ಯಶಸ್ಸು ಸಿಗುವಂಥ ಸಾಧ್ಯತೆ. ಹಾಗೆಯೇ ಯಾರು ಉದ್ಯೋಗಕ್ಕಾಗಿ ಯಾರು ಪ್ರಯತ್ನ ಪಡ್ತಾ ಇದ್ದೀರೋ, ಯಾರೋ ಉದ್ಯೋಗಕ್ಕೆ ಇರಲಿಲ್ಲ ಅಥವಾ ಉದ್ಯೋಗಕ್ಕೆ ಹೊಸ ಅರ್ಜಿಗೆ ಆಗ್ತಿದ್ದೀರೋ, ಅಥವಾ ಈಗಾಗಲೇ ಇದ್ದಂಥ ಉದ್ಯೋಗದಲ್ಲಿ ನಿಮಗೆ ಸಮಾಧಾನ ಇಲ್ಲ, ಹೊಸ ಉದ್ಯೋಗ ಪ್ರಯತ್ನ ಮಾಡಬೇಕು ಅನ್ನೋರು ಈ ಒಂದು ಕಾಲದಲ್ಲಿ ಸ್ವಲ್ಪ ಪ್ರಯತ್ನ ಪಡೋದು. ಅದರಲ್ಲೂ ಹದಿನಾರು ಮತ್ತು ಇಪ್ಪತ್ತ್ಮೂರರವರೆಗೆ ನಿಮಗೆ ಹದಿನಾರವರೆಗೆ ರವಿ ಅನುಗ್ರಹ, ಇಪ್ಪತ್ತ್ಮೂರವರೆಗೆ ಬುಧನ ಅನುಗ್ರಹ. ಹಾಗಾಗಿ ಬುಧಾದಿತ್ಯದ ಒಂದು ವಿಶೇಷ ಯೋಗ ನಿಮಗೆ ನಿರ್ಮಾಣ ಆಗಿದೆ.
ಆ ಬುಧಾದಿತ್ಯರ ಒಂದು ವಿಶೇಷ ಕೃಪೆಯಿಂದಾಗಿ ಉದ್ಯೋಗದಲ್ಲಿ ಏನಾದರೂ ಪರಿವರ್ತನೆ ಮಾಡಿಕೊಳ್ಳಿಕ್ಕೆ, ಉದ್ಯೋಗದ ಬದಲಾವಣೆ ಕಂಡುಕೊಳ್ಳಿಕ್ಕೆ, ಹೊಸ ಉದ್ಯೋಗದ ಪ್ರಯತ್ನ ಮಾಡಲಿಕ್ಕೆ, ಹೊಸ ಉದ್ಯೋಗಕ್ಕೆ ಅರ್ಜಿ ಹಾಕಲಿಕ್ಕೆ ಇವೆಲ್ಲವೂ ನಮಗೆ ಶುಭದಾಯಕವಾಗಿ ಅಂಥ ಒಂದು ಉದ್ಯೋಗದಲ್ಲಿ ಒಂದು ಸಕಾರಾತ್ಮಕವಾಗಿ ಬೆಳವಣಿಗೆ ಖಂಡಿತ ಉದ್ಯೋಗಸ್ಥರಿಗೆ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗೆಯೇ ಯಾರು ವ್ಯಾಪಾರ ನಡೆಸ್ತಾರೋ, ಸಣ್ಣ ಪುಟ್ಟ ವ್ಯಾಪಾರ ಇರ್ಬೋದು, ರಿಟೇಲ್ ವ್ಯಾಪಾರ ಇರ್ಬೋದು, ಅಥವಾ ಯಾವುದೇ ರೀತಿಯ ದಿನಸಿ ವ್ಯಾಪಾರನೋ, ಬಟ್ಟೆ ಬರೆಗಳ ವ್ಯಾಪಾರನೋ, ಹಣ್ಣು ತರಕಾರಿ ಯಾವುದೇ ಇರ್ಬೋದು, ನೀವು ನಡೆಸುವಂಥ ವ್ಯಾಪಾರ ಉದ್ಯಮದಲ್ಲಿ ಸಹ ಈ ತಿಂಗಳಲ್ಲಿ ನಿಮಗೆ ವಿಶೇಷವಾದ ಲಾಭ ಅಭಿವೃದ್ಧಿ ಆಗುತ್ತೆ. ಅಲ್ಲಿ ಆ ಒಂದು ಶುಕ್ರ, ಬುಧ ಮತ್ತು ಸೂರ್ಯರ ವಿಶೇಷವಾದ ಅನುಗ್ರಹ ಇರುತ್ತೆ. ಹಾಗಾಗಿ ಆ ವ್ಯಾಪಾರದಲ್ಲಿ ಸ್ಥಿರತೆ ಬರುತ್ತೆ, ನೆಮ್ಮದಿ ಬರುತ್ತೆ. ಜೊತೆಗೆ ಆ ವ್ಯಾಪಾರಕ್ಕೆ ಅಥವಾ ಉದ್ಯೋಗ ಸ್ಥಳಕ್ಕೆ ಸಂಬಂಧಪಟ್ಟ ಏನಾದ್ರು ವಿವಾದಗಳಿದ್ರೆ ಅವೆಲ್ಲ ವಿವಾದಗಳು ಈಗ ಬಗೆಹರಿಯುತ್ತೆ. ಇನ್ನು ಕೆಲವರಿಗೆ ಹೊಸ ಸ್ಥಳಾವಕಾಶಗಳನ್ನು, ಸ್ಪೇಸ್, ಅಂಗಡಿನೋ ಆಫೀಸೋ ಶೋರೂಮೋ ಅಥವಾ ಇನ್ನಿತರ ನಿಮಗೆ ಯಾವುದಾದ್ರು ಸ್ಥಳಾವಕಾಶಗಳು ಸಿಗಬೇಕಂತ ಪ್ರಯತ್ನ ಪಟ್ಟರೆ ಒಳ್ಳೆಯ ಒಂದು ಸ್ಥಳಾವಕಾಶ, ಅದೃಷ್ಟದ ಒಂದು ಸ್ಥಳಾವಕಾಶ ನಿಮಗೆ ಈಗ ಸಿಗುವಂಥ ಸಾಧ್ಯತೆ ಸಹ ತುಲಾರಾಶಿಯರಿಗಿರುತ್ತೆ. ಹಾಗಾಗಿ ಇಂತಹ ದಿಶೆಯಲ್ಲಿ ನೀವು ಪ್ರಯತ್ನ ಪಡ್ಬೋದು. ಯಾರಿಗೆ ಒಂದು ಸ್ಟಾರ್ಟಪ್ ಮಾಡಬೇಕಂತ ಹುಮ್ಮಸ್ಸಿರುತ್ತೆ, ಸ್ಟಾರ್ಟಪ್ ಮಾಡಲಿಕ್ಕೆ ತಯಾರಿ ಮಾಡ್ತಿರೋ ಅಂಥವ್ರಿಗೆ ಸಹ ಈ ತಿಂಗಳಲ್ಲಿ ವಿಶೇಷವಾಗಿ ಆ ಒಂದು ಬುಧ, ಶುಕ್ರ, ರವಿಯ ಒಂದು ವಿಶೇಷವಾದ ಅನುಗ್ರಹ ನಿಮಗೆ ಸಹಾಯಕ್ಕೆ ಬರುತ್ತೆ. ಇನ್ಯಾರೋ ಈ ಸಾಫ್ಟ್ವೇರು, ಕಂಪ್ಯೂಟರು ಅಥವಾ ಹಾರ್ಡ್ವೇರು ಅಥವಾ ಯಾವುದೇ ರೀತಿಯ ಎಲೆಕ್ಟ್ರಾನಿಕ್ ಅಥವಾ ಮಾಧ್ಯಮ, ಟಿ ವಿ, ಸಿನಿಮಾ ರಂಗ, ಮನೋರಂಜನಾ ರಂಗ ಮುಂತಾದಲ್ಲಿರುವವರಿಗೆ ರಾಹುವಿನ ಕೃಪೆ ಒಂದು ಬಹಳ ಒಂದು ವರದಾಯಕವಾಗಿರುತ್ತೆ. ಅದು ತಿಂಗಳ ಪೂರ್ತಿ ನಿಮಗೆ ರಾಹುವಿನ ಅನುಗ್ರಹ ಇರುವ ಕಾರಣ ಅಲ್ಲೇ ನಿಮಗೆ ಆ ಕ್ಷೇತ್ರದಲ್ಲಿ ಯಶಸ್ಸು, ಜಯ ಸಿಗಲಿದೆ. ಆ ಕ್ಷೇತ್ರದಲ್ಲಿ ಉದ್ಯೋಗ ಅವಕಾಶಗಳು ಸಿಗ್ಬೋದು. ಆ ಕ್ಷೇತ್ರದಲ್ಲಿ ಏನಾದರೂ ಸಾಧನೆ ಮಾಡುವ ಸಾಧನೆಗೆ ಹೊಸ ಅವಕಾಶಗಳು ಸಿಗಲಿವೆ. ಸರ್ಕಾರದ ಯೋಜನೆಗಳ ಲಾಭ ಸಹ ಇಂಥ ಒಂದು ಯುವಕರಿಗೆ ಸಿಗಲಿದೆ. ವಿಶೇಷವಾಗಿ ಯುವಕರು ಅಥವಾ ವಿದ್ಯಾರ್ಥಿಗಳಿಗೆ ಸಹ ಹಾಗೆ ಹಲವಾರು ಕ್ಷೇತ್ರದಲ್ಲಿ ಈ ಕ್ಷೇತ್ರದಲ್ಲಿ ಅಭ್ಯಾಸ ಮಾಡುವಂಥವರಿಗೆ ವಿಶೇಷವಾದ ಒಂದು ಬಹುಮಾನ ಅಥವಾ ಪರಿಣತಿಯ ಒಂದು ಪ್ರಮಾಣ ಪತ್ರ, ಸ್ಕಾಲರ್ಶಿಪ್ಪು, ಫೆಲೋಶಿಪ್ಪು ಇತ್ಯಾದಿಗಳೆಲ್ಲ ಸಿಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಹಲವಾರು ಅನುಕೂಲಗಳನ್ನು, ಹಲವಾರು ಶುಭಗಳನ್ನು ಅನು ತಂದುಕೊಡುವಂತಹ ತಿಂಗಳು ಈ ತಿಂಗಳಾಗಿರುತ್ತೆ. ಇಲ್ಲಿ ಅದೇ ಎಚ್ಚರಿಕೆ ಹೆಜ್ಜೆ ಅಂದರೆ ದುಂದು ವೆಚ್ಚದ ಬಗ್ಗೆ ಒಂದು ಎಚ್ಚರಿಕೆ. ಅದೇ ರೀತಿ ಮಂಗಳನು ನಿಮಗೆ ಪೂರಕವಾಗಿಲ್ಲ, ಗುರುಬಲದ ಕೊರತೆ ಇರುತ್ತೆ. ಅಲ್ಲದೆ ಕೇತು, ಶನಿ ಇವುಗಳು ನಿಮಗೆ ಪೂರಕವಾಗಿರೋದಿಲ್ಲ. ಅಂತಹ ಕಾರಣವಾಗಿ ಕೆಲವೊಮ್ಮೆ ನಿಮಗೆ ವೃತ್ತಿಯಲ್ಲಿ ಅನ ಆಕಸ್ಮಿಕ ನಷ್ಟ ಆಗ್ಬೋದು. ನಿಮ್ಮದೇ ತಪ್ಪಿನಿಂದ ನಿಮ್ಮ ವೃತ್ತಿ ಉದ್ಯೋಗದಲ್ಲಿ ನಷ್ಟ ಆಗುವಂಥದ್ದು, ಅಥವಾ ಯಾವುದೇ ರೀತಿಯ ಒಂದು ತಪ್ಪು ಜನರಿಗೆ ನೀವು ಹಣವನ್ನು ಕೊಡುವಂಥದ್ದು, ಅಥವಾ ರಾಂಗ್ ಪೇಮೆಂಟ್ ಮಾಡುವಂಥದ್ದು, ಅಥವಾ ಯಾವುದೇ ರೀತಿಯ ಸೈಬರ್ ಮುಂತಾದ <clears throat> ವಂಚನೆಯ ಜಾಲಕ್ಕೆ ನೀವು ಸಿಲುಕಿಕೊಳ್ಳುವಂಥದ್ದು. ಹಾಗಾಗಿ ಅಂತಹ ಒಂದು ವಿಚಾರ ಬಗ್ಗೆ ಮಂಗಳ ನಿಮಗೆ ಕೇತು ಇವರೆಲ್ಲ ಸ್ವಲ್ಪ ಅಷ್ಟು ಪೂರಕವಾಗಿಲ್ಲ. ಅಂತಹ ಒಂದು ವಂಚನಾ ಜಾಲಕ್ಕೆ ಸಿಲುಕದಂತೆ ಎಚ್ಚರಿಕೆ ಗಮನಿಸಬೇಕು. ಜೊತೆಗೆ ಆರೋಗ್ಯದ ಕಡೆಗೆ ಸಹ ಕೆಲವೊಮ್ಮೆ ಗಮನವನ್ನು ಹರಿಸಬೇಕಾಗತ್ತೆ. ಆರೋಗ್ಯದ ಕಡೆಗೆ ಸಹ ಕೆಲವೊಮ್ಮೆ ಗಮನ ಬೇಕಾಗುತ್ತೆ. ಯಾಕಂದರೆ ರವಿಯು ನಿಮಗೆ ಅಲ್ಲಿ ಹದಿನೇಳರಿಂದ ರವಿಯು ಪೂರಕವಾಗಿರೋದಿಲ್ಲ, ಹದಿನಾರವರೆಗೆ ಅಷ್ಟೇ ರವಿಯ ಬಲ ಇರುವಂಥದ್ದು. ಹದಿನೇಳರಿಂದ ರವಿಯು ನಿಮಗೆ ವ್ಯಯಸ್ಥಾನದಲ್ಲಿ ಬರುವ ಕಾರಣ ಅಲ್ಲಿ ಆರೋಗ್ಯದ ಕಡೆಗೆ ಜೊತೆಗೆ ಕಲಹ, ಕಷ್ಟ ನಷ್ಟಗಳು ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಆ ಬಗ್ಗೆಯೂ ಸ್ವಲ್ಪ ಎಚ್ಚರ ಈ ತಿಂಗಳ ಹದಿನೇಳರಿಂದ ನಿಮಗೆ ಬೇಕಾಗುತ್ತೆ. ಹಾಗಾಗಿ ಅಂಥ ವಿಚಾರದಲ್ಲಿ ಸ್ವಲ್ಪ ಗಮನ ಬೇಕು. ರವಿ, ಮಂಗಳ, ಶನಿ, ಕೇತುಗಳು ಸ್ವಲ್ಪ ನಿಮಗೆ ವಿರುದ್ಧವಾಗಿರೋ ಕಾರಣ ಆರೋಗ್ಯ, ಹಣಕಾಸು ಜೊತೆಗೆ ಯಾವುದೇ ರೀತಿಯ ಒಂದು ಸಂಶಯದ ವ್ಯಕ್ತಿಗಳು, ಅನುಮಾನಾಸ್ಪದ ವ್ಯಕ್ತಿಗಳ ಜೊತೆಗೆ ಯಾವುದೇ ರೀತಿ ಟ್ರಾನ್ಸಾಕ್ಷನ್ ಮಾಡುವಾಗ ಮುನ್ನೆಚ್ಚರಿಕೆಯನ್ನು ಮಾಡಬೇಕಾಗತ್ತೆ.
ಇವೆಲ್ಲವೂ ಸಾಮಾನ್ಯವಾಗಿ ಈ ಸೆಪ್ಟೆಂಬರ್ ತಿಂಗಳಲ್ಲಿ ನಡೆಯಬಹುದಾದಂಥ ಒಂದು ನಿಮಗೆ ಸಂಕ್ಷಿಪ್ತ ವಿವರವನ್ನು ಹೇಳಿದ್ದೇನೆ. ಇನ್ನು ಚಂದ್ರನ ಒಂದು ಬಲಕ್ಕೆ ಅನುಗುಣವಾಗಿ ವಿಶೇಷವಾಗಿ ನಾವು ರವಿ ಚಂದ್ರರ ವಿಶೇಷ ಅನು ಬಲದ ಮೇಲೇ ಈ ಬಾಲ ಭಾರತೀಯ ಜ್ಯೋತಿಷ್ಯ ನಿಂತಿದೆ. ಹಾಗಾಗಿ ಪ್ರತಿದಿನ ನಡೆಸುವಂಥ ನಡೆಯುವಂಥ ಈಚೆಗೆ ಗೋಚಾರ ಅಂತ ಹೇಳ್ತಾರೆ. ಗ್ರಹಗಳ ಒಂದು ಚಲನೆಗೆ ಗೋಚಾರ ಫಲ ಅಂತ. ಹಾಗೆ ಗೋಚಾರ ಫಲದಲ್ಲಿ ಚಂದ್ರನ ಪಾತ್ರ ಬಹಳ ಮಹತ್ವದಾಗಿರುತ್ತೆ. ಆತನು ಲೋಕ ಮಾತ್ರ ಸ್ವರೂಪನಾಗಿದ್ದಾನೆ. ಹಾಗಾಗಿ ಆ ಚಂದ್ರನ ಅನುಗ್ರಹ ಇರುವಂಥ ವಿಶೇಷವಾದ ದಿನಗಳು ಯಾವುದು, ಆ ಅನುಗ್ರಹ ಇಲ್ಲದಂಥ ದಿನಗಳು ಯಾವುದು, ಆ ಡೇಟ್ಗೆ ಅನುಗುಣವಾಗಿ ಹೇಳ್ತಾ ಇದನ್ನು ಗಮನಿಸಿಕೊಳ್ಳಿ. ಈ ಸೆಪ್ಟೆಂಬರ್ ಒಂದನೇ ತಾರೀಕು ನಿಮಗೆ ವಿಶೇಷವಾಗಿ ಚಂದ್ರನ ಅನುಗ್ರಹ ಇರುತ್ತೆ. ಆಗ ವಿಶೇಷವಾಗಿ ಲಾಭ ಯಶಸ್ಸು ಆಗುತ್ತೆ, ಇಷ್ಟಾರ್ಥ ಸಿದ್ಧಿ ಆಗುತ್ತೆ. ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ, ಒಪ್ಪಂದ ಸಹಿ ಮಾಡಲಿಕ್ಕೆ, ಯಾವುದೇ ಕೊಡುಕೊಳ್ಳುವಿಕೆ ವ್ಯವಹಾರಕ್ಕೆ ಭಾಳಷ್ಟು ಉತ್ತಮವಾದ ದಿನ ಆಗಿರುತ್ತೆ ಸೆಪ್ಟೆಂಬರ್ ಒಂದು. ಆ ಬಳಿಕ ಸೆಪ್ಟೆಂಬರ್ ಎರಡು ಮತ್ತು ಮೂರನೇ ತಾರೀಕು ನಿಮಗೆ ಲಾಭಸ್ಥಾನದಲ್ಲಿ ಚಂದ್ರ ಬರ್ತಿದ್ದಾನೆ. ಅಪರೂಪದ ಘಟನೆ. ಲಾಭಸ್ಥಾನದಲ್ಲಿ ರವಿ ಇದ್ದಾನೆ, ಲಾಭಸ್ಥಾನದಲ್ಲಿ ಚಂದ್ರನು ಇದ್ದಾನೆ. ಅಪರೂಪಕ್ಕೆ ಬರುವಂಥ ಈ ಘಟನೆಯಲ್ಲಿ ವಿಶೇಷವಾದ ಲಾಭವನ್ನು ಪಡೆಯುವಂಥದ್ದು, ಜೊತೆಗೆ ಬುಧನೂ ಸಹ ನಿಮಗೆ ಲಾಭದಲ್ಲಿರುವಂಥದ್ದು. ಹಾಗಾಗಿ ವಿಶೇಷವಾಗಿ ಈ ತುಲಾರಾಶಿಯವರಿಗೆ ಲಾಭಸ್ಥಾನದಲ್ಲಿ ಅನೇಕ ರೀತಿಯ ಪರಿಣಾಮಗಳು ಆಗುವಂಥದ್ದು. ನಿಮ್ಮ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ. ವ್ಯಾಪಾರದಲ್ಲಿ ಉದ್ಯೋಗದಲ್ಲಿ ಅಭಿವೃದ್ಧಿ ಆಗಲಿವೆ. ಅನಿರೀಕ್ಷಿತ ಲಾಭ, ನಿರೀಕ್ಷಿತ ಲಾಭ ಇವೆಲ್ಲ ಆಗಲಿವೆ. ಯಾವುದಾದ್ರೂ ಪ್ರಮುಖ ಕೆಲಸ ಕಾರ್ಯಗಳಿಗೆ ಒಂದು ಎರಡು ಮೂರು ಸೆಪ್ಟೆಂಬರ್ ಒಂದು ಎರಡು ಮೂರು ಈ ದಿನ ಮೂರು ದಿನಗಳನ್ನು ಆಯ್ಕೆ ಮಾಡಿಕೊಳ್ಬೋದು. ಕರ್ಮಸ್ಥಾನ ಲಾಭಸ್ಥಾನದಲ್ಲಿ ಚಂದ್ರನ ಅನುಗ್ರಹ, ಲಾಭಸ್ಥಾನದಲ್ಲಿ ಒಂದು ಸೂರ್ಯನ ಅನುಗ್ರಹ, ಲಾಭಸ್ಥಾನದಲ್ಲಿ ಬುಧನ ಅನುಗ್ರಹ ಎಲ್ಲ ಇರುವ ಕಾರಣ ಅಲ್ಲಿ ಮೂರು ಗ್ರಹಗಳು ನಿಮಗೆ ಆಶೀರ್ವಾದ ಮಾಡ್ತಿರುವಂಥ ಅಪರೂಪದ ಸನ್ನಿವೇಶ ಇದು. ಆಗಾಗ ಬರೋದಿಲ್ಲ, ವರ್ಷದಲ್ಲಿ ಒಂದು ಅಥವಾ ಎರಡು ಬಾರಿ ಅಷ್ಟೇ ಬರಲಿಕ್ಕೆ ಸಾಧ್ಯತೆ ಇರುತ್ತೆ. ಹಾಗಾಗಿ ಈಗ ಬಂದ ಒಂದು ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಿ. ಸೆಪ್ಟೆಂಬರ್ ಒಂದು ಎರಡು ಮೂರು ನಿಮ್ಮ ಪಾಲಿಗೆ ಅತ್ಯಂತ ಶುಭ ದಿನ ಆಗಿರುತ್ತೆ. ಬಂಧು ಮಿತ್ರರ ಜೊತೆಗೆ ಬಾಂಧವ್ಯ ವೃದ್ಧಿ ಆಗುವಂಥದ್ದು, ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುವಂಥದ್ದು, ಮನಸ್ಸಿಗೆ ನೆಮ್ಮದಿ ಆಗುವಂಥ ಘಟನೆ ಈ ಮೂರು ದಿನಗಳಲ್ಲಿ ಜರಗಲಿವೆ. ಆ ಬಳಿಕ ನಾಲ್ಕು ಐದು ಆರು ಅಷ್ಟೇನು ಉತ್ತಮ ಇಲ್ಲ. ನಾಲ್ಕು ಐದು ಆರು ಮಿಶ್ರ ಫಲಗಳ ಸೂಚನೆ ಇದೆ. ಅಲ್ಲಿ ಸ್ವಲ್ಪ ಕಷ್ಟ ನಷ್ಟಗಳ ಸಾಧ್ಯತೆ, ಅನಿರೀಕ್ಷಿತ ನಷ್ಟ ಆಗುವಂಥದ್ದು, ವೈರತ್ವ ಬೆಳೆದಂಥದ್ದು, ಶತ್ರುತ್ವ ಬೆಳೆಯುವಂಥದ್ದು, ಅಥವಾ ಬಂಧುಗಳ ಜೊತೆಗೆ ಮಿತ್ರರ ಜೊತೆಗೆ ಮಾತಿನ ಚಕಮಕಿ ಆಗುವಂಥದ್ದು, ಅಥವಾ ಮನೆಯಲ್ಲಿ ಸಹ ಹಾಗೆ ಮನೆಯ ಸದಸ್ಯರಲ್ಲಿ ಭಿನ್ನಾಭಿಪ್ರಾಯಗಳು ಬರುವಂಥದ್ದು ಎಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ ಮಾತು, ನಡವಳಿಕೆ, ಹಣಕಾಸು ಎಲ್ಲದರ ಬಗ್ಗೆ ಈ ನಾಲ್ಕು ಐದು ಆರು ಸೆಪ್ಟೆಂಬರ್ ನಾಲ್ಕು ಐದು ಆರಲ್ಲಿ ತುಂಬ ಎಚ್ಚರಿಕೆ ಗಮನಿಸಬೇಕಾಗುತ್ತೆ ತುಲಾರಾಶಿಯವರು. ಆ ಬಳಿಕ ಏಳು ಎಂಟು ಮತ್ತೆ ಉತ್ತಮ ದಿನ ಬಂದಿದೆ. ಏಳು ಎಂಟರಲ್ಲಿ ಅಲ್ಲಿ ನಿಮಗೆ ಜನ್ಮದಲ್ಲಿ ಬರುವಂಥ ಚಂದ್ರನಿಂದಾಗಿ ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಹಿಂದೆ ನಿಮಗೆ ಕಾಡುತ್ತಿದ್ದ ಹಲವಾರು ಸಮಸ್ಯೆಗಳಿಗೆ ನಿವಾರಣೆ ಆಗುವಂಥದ್ದು, ಅಥವಾ ಹಿಂದೆ ನಿಮಗೆ ಯಾವುದಾದ್ರೂ ಅನಾರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ದವರಿಗೆ ಈ ದಿನ ಪೌಡ ಸದೃಶವಾಗಿ ಆರೋಗ್ಯದಲ್ಲಿ ಚೇತರಿಕೆ ಆಗುವಂಥದ್ದು, ಅಥವಾ ಹೊಸ ರೀತಿಯ ಚಿಕಿತ್ಸೆಗೆ ನಿಮಗೆ ಬೇಗನೆ ಸ್ಪಂದನೆ ಆಗುವಂಥದ್ದು. ಈ ರೀತಿ ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಜೊತೆಗೆ ಹಣಕಾಸಿನ ಹರಿವು ಉತ್ತಮ, ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಮುನ್ನಡೆಯ ಒಂದು ಘಟನೆಗಳು ಆಗಲಿವೆ. ಹಾಗಾಗಿ ಏಳು ಎಂಟು ನಿಮ್ಮ ಪಾಲಿಗೆ ಉತ್ತಮ ದಿನಗಳಾಗಿವೆ. ಆ ಬಳಿಕ ಒಂಬತ್ತು ಹತ್ತು ಹನ್ನೊಂದು ಅಷ್ಟೇನು ಉತ್ತಮ ಇಲ್ಲ. ಒಂಬತ್ತು ಹತ್ತು ಹನ್ನೊಂದರಲ್ಲಿ ಸ್ವಲ್ಪ ಹಣಕಾಸಿನ ಸಂಕಷ್ಟ, ನಷ್ಟ ಕಷ್ಟಗಳಾಗುವಂಥದ್ದು, ವ್ಯಾಪಾರದಲ್ಲಿ ಉದ್ಯೋಗದಲ್ಲಿ ಹಿನ್ನಡೆ ಆಗ್ಬೋದು, ಶತ್ರುಗಳ ಕಾಟ, ಅದು ನಿಮ್ಮನ್ನು ಯಾರಾದರೂ ನಂಬಿಸಿ ಮೋಸ ಮಾಡುವಂಥ ಕಾಟಗಳು ಇವೆಲ್ಲ ಸಾಧ್ಯತೆ ಇರುತ್ತೆ. ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಏನಾದರೂ ಸರ್ಕಾರಿ ಇಲಾಖೆಯಿಂದ ನೋಟಿಸ್ಗಳು ಅಥವಾ ಏನಾದರೂ ಟ್ಯಾಕ್ಸ್ ಇಲಾಖೆಯಿಂದ ನಿಮ್ಗೆ ಏನಾದರೂ ಕಿರುಕುಳಗಳು ಎಲ್ಲ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಒಂಬತ್ತು ಹತ್ತು ಹನ್ನೊಂದರಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ, ನಿಮ್ಮ ಮಾತು, ನಡವಳಿಕೆ, ಹಣಕಾಸು ಜೊತೆಗೆ ವೃತ್ತಿ ಉದ್ಯೋಗದಲ್ಲಿ ಸಹ ತುಂಬ ಒಂದು ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ.
ಆ ಬಳಿಕ ಹನ್ನೆರಡು ಮತ್ತು ಹದಿಮೂರು ಸೆಪ್ಟೆಂಬರ್ ಹನ್ನೆರಡು ಹದಿಮೂರು ನಿಮ್ಮ ಪಾಲಿಗೆ ಉತ್ತಮ ದಿನ. ಇಷ್ಟಾರ್ಥ ಸಿದ್ಧಿಯಾಗಲಿದೆ, ಲಾಭಗಳು ಆಗಲಿವೆ. ಇನ್ನು ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಪ್ರಗತಿ, ಯಾವುದಾದ್ರೂ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಶಸ್ಸು ಸಿಗಲಿದೆ. ಜೊತೆಗೆ ಯಾವುದಾದ್ರೂ ಈ ಸ್ಪರ್ಧೆಯಲ್ಲಿ, ಕ್ರೀಡೆಯಲ್ಲಿ, ಚಟುವಟಿಕೆಯಲ್ಲಿ ಅಥವಾ ಇನ್ನಿತರ ಪಾಠ್ಯೇತರ ಚಟುವಟಿಕೆಯಲ್ಲಿ ನಿಮಗೆ ಅಂಥ ಬಹುಮಾನಗಳು, ಸ್ಪರ್ಧೆಯಲ್ಲಿ ಮೆಡಲ್ಗಳು ಅಥವಾ ರಾಷ್ಟ್ರೀಯ ರಾಜ್ಯ ಮಟ್ಟದ ಪ್ರಶಸ್ತಿಗಳೆಲ್ಲ ಬರುವಂಥ ಸಾಧ್ಯತೆ ಇರುತ್ತೆ ಹನ್ನೆರಡು ಹದಿಮೂರರಲ್ಲಿ. ಆ ಬಳಿಕ ಹದಿನಾಲ್ಕು ಹದಿನೈದು ನಿಮ್ಮ ಪಾಲಿಗೆ ಸಾಮಾನ್ಯ ದಿನ, ಅಷ್ಟೇನು ಬದಲಾವಣೆಗಳಿಲ್ಲ. ಎಲ್ಲವೂ ದೈನಂದಿನ ವಿಚಾರಗಳು ನಾರ್ಮಲ್ ಆಗಿರುತ್ತೆ. ಆರೋಗ್ಯ, ಹಣಕಾಸು ಎಲ್ಲ ನಾರ್ಮಲ್ ಆಗಿರುತ್ತೆ. ಮಾತಿನ ಚಕಮಕಿ ಬಂಧುಗಳ ಜೊತೆಗೆ, ಮಿತ್ರರ ಜೊತೆಗೆ ಬರ್ಬೋದು. ಜೊತೆಗೆ ಬಂಧುಗಳಿಂದ ನಿಮಗೇನಾದರೂ ಆಪಾದನೆಗಳು ಬರುವುದು, ಆರೋಪಗಳು ಬರುವುದು, ಅಂದರೆ ಅಲಿಗೇಷನ್ಗಳು ಬರುವಂಥ ಸಾಧ್ಯತೆ ಇರುತ್ತೆ. ನೀವು ಮಾಡದೇ ಇದ್ದಂಥ ಒಂದು ಅಪರಾಧ ನಿಮ್ಮ ಮೇಲೆ ಆರೋಪಗಳು ಬರುವಂಥ ಸಾಧ್ಯತೆ ಆ ಬಂಧುಗಳಿಂದ, ಮಿತ್ರರಿಂದ ಅಥವಾ ನಿಮ್ಮ ಸಹೋದ್ಯೋಗಿಗಳಿಂದ, ಕಲೀಗ್ಸ್ಗಳಿಂದ ಬರ್ಬೋದಾಗಿದೆ. ಆ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆಯನ್ನು ಗಮನಿಸ್ಕೊಳ್ಬೇಕಾಗತ್ತೆ. ಆರೋಗ್ಯ, ಹಣಕಾಸು ಏನೂ ತೊಂದರೆ ಇಲ್ಲ ಹದಿನಾಲ್ಕು ಹದಿನೈದರಲ್ಲಿ. ಆ ಬಳಿಕ ಹದಿನಾರು ಹದಿನೇಳು ಅಷ್ಟೇನು ಉತ್ತಮವಿಲ್ಲ. ಹದಿನಾರು ಹದಿನೇಳರಲ್ಲಿ ನಿಮಗೆ ಮಾತಿನ ಚಕಮಕಿ ಆಗುತ್ತೆ, ನಿಮಗೆ ದ್ವೇಷ ಭಾವನೆ ಬರುತ್ತೆ, ಕಿರಿಯರು ನಿಮ್ಮನ್ನು ದ್ವೇಷ ಮಾಡ್ತಾರೆ ಅಥವಾ ಮನೆಯ ಕಿರಿಯ ಸದಸ್ಯರು ನಿಮ್ಮ ಜೊತೆಗೆ ಮಾತಿನ ಚಕಮಕಿ ಆಗುತ್ತೆ, ಕಿರಿಯರ ಜೊತೆಗೆ ವಾಗ್ವಾದ, ಕಿರಿಯರಿಂದ ನಿಮಗೆ ಆಹ್ವಾನಗಳು, ಘಟನೆಗಳು ಆಗುವಂಥ ಸಾಧ್ಯತೆ. ಅದೇ ರೀತಿ ಸರ್ಕಾರ ಕೆಲಸ, ಕೋರ್ಟು ಕಚೇರಿ ಕೆಲಸ ಸ್ವಲ್ಪ ಹಿನ್ನಡೆ ಆಗುವಂಥದ್ದು. ಜೊತೆಗೆ ಯಾವುದಾದ್ರೂ ನಿಮಗೆ ಈ ಸರ್ಕಾರಿ ಇಲಾಖೆಯಿಂದ ನೋಟಿಸ್ಗಳು, ಪೆನಾಲ್ಟಿಗಳು, ದಂಡನೆಗಳೆಲ್ಲ ಬರುವಂಥ ಸಾಧ್ಯತೆ ಇರುತ್ತೆ ಈ ಹದಿನಾರು ಹದಿನೇಳರಲ್ಲಿ. ಆ ಬಳಿಕ ಹದಿನೆಂಟು ಹತ್ತೊಂಬತ್ತು ನಿಮ್ಮ ಪಾಲಿಗೆ ಉತ್ತಮ ದಿನ. ಹದಿನೆಂಟು ಹತ್ತೊಂಬತ್ತರಲ್ಲಿ ವಿಶೇಷವಾದ ಚಂದ್ರನ ಬಲದಿಂದ ನಿಮಗೆ ಯಶಸ್ಸು, ಕೀರ್ತಿ, ಜಯ, ಲಾಭ ಸಿಗುವಂಥದ್ದು. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆ, ಹಣಕಾಸಿನ ಹರಿವು ಉತ್ತಮವಾಗಿರುತ್ತೆ. ಇನ್ನು ಯಾರಾದರೂ ಕೃಷಿ ಚಟುವಟಿಕೆ ಮಾಡೋರು ಅಥವಾ ಕೈಗಾರಿಕೆ, ಇಂಡಸ್ಟ್ರಿ ನಡೆಸೋರು ಅವರಿಗೆ ನಿಮ್ಮ ನಿಮ್ಮ ಉತ್ಪನ್ನಗಳಿಗೆ ಹೆಚ್ಚು ಬೇಡಿಕೆ ಬರುವಂಥದ್ದು, ಹೆಚ್ಚಿನ ಲಾಭ ಆದಾಯಗಳು ಬರುವಂಥದ್ದು, ಬಹಳ ಕಾಲ ನಿಮಗೆ ಪೆಂಡಿಂಗ್ ಇದ್ದ ಬಿಲ್ಲುಗಳು ಇತ್ಯಾದಿ ಬೇಗ ಬೇಗನೆ ಪೇಮೆಂಟ್ ಆಗುವಂಥದ್ದು. ಹೀಗಾಗಿ ಹಣಕಾಸಿನ ವಿಚಾರ, ಆರೋಗ್ಯದ ವಿಚಾರ, ಎಲ್ಲ ಮನಸ್ಥಿತಿಯ ವಿಚಾರ ಬಹಳ ಉತ್ತಮವಾದ ಫಲಿತಾಂಶ ಹದಿನೆಂಟು ಹತ್ತೊಂಬತ್ತರಲ್ಲಿ ಇರುತ್ತೆ. ಆ ಬಳಿಕ ಇಪ್ಪತ್ತು ಇಪ್ಪತ್ತೊಂದು ಸೆಪ್ಟೆಂಬರ್ ಇಪ್ಪತ್ತು ಇಪ್ಪತ್ತೊಂದು ತುಲಾರಾಶಿಯವರಿಗೆ ಅನೇಕ ರೀತಿಯ ಶುಭ ಲಾಭಗಳನ್ನು, ಸುಖವನ್ನು ಕೊಡುವಂಥದ್ದು. ಯಾವುದೇ ರೀತಿಯ ಶುಭ ಸಮಾಚಾರವನ್ನು ಕೇಳ್ತಿದ್ರೆ, ಯಾವುದೇ ಶುಭ ವಾರ್ತೆಗಳು ಇದನ್ನು ಬರಲಿವೆ. ಬಹಳ ಕಾಲದ ನಿರೀಕ್ಷೆ ಇದ್ದ ಫಲಿತಾಂಶ ಇದನ್ನು ಬಂದು ಮನಸ್ಸಿಗೆ ನೆಮ್ಮದಿ ಆಗುವಂಥ ವಾತಾವರಣ, ಬಂಧು ಮಿತ್ರರ ಜೊತೆಗೆ ಉತ್ತಮವಾದ ಬಾಂಧವ್ಯ ಬರುವಂಥದ್ದು. ಜೊತೆಗೆ ನಿಮ್ಮ ಮನೆಯಲ್ಲಿ ಸಹ ಸಾಂಸಾರಿಕ ಜೀವನ ಸಹ ಬಹಳ ಉತ್ತಮ, ಗಂಡ ಹೆಂಡತಿಯರ ಮಧ್ಯೆ ಉತ್ತಮ ಅನ್ಯೋನ್ಯತೆ ಮೂಡುವಂಥ ಶುಭ ದಿನ ಆಗಿರುತ್ತೆ ಇಪ್ಪತ್ತು ಇಪ್ಪತ್ತೊಂದು. ಇನ್ನು ಇಪ್ಪತ್ತೆರಡು ಇಪ್ಪತ್ತ್ಮೂರು ಅಷ್ಟೇನು ಉತ್ತಮ ಇಲ್ಲ. ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ನಿಮ್ಮ ಮಾತಿನ ಚಕಮಕಿ ಕಲಹಗಳು ಹೆಚ್ಚಳಾಗುತ್ತೆ. ವಿಶೇಷವಾಗಿ ಕಿರಿಯರಲ್ಲಿ ಅಥವಾ ಮನೆಯ ನಿಮ್ಮ ಕಿರಿಯ ಸದಸ್ಯರು, ನಿಮ್ಮದೇ ಮಕ್ಕಳಿರ್ಬೋದು, ನಿಮ್ಮದೇ ತಮ್ಮ ತಂಗಿ ಇರ್ಬೋದು, ಅಥವಾ ನಿಮ್ಮ ವೃತ್ತಿ ಜಾಗದಲ್ಲಿ ಸಹ ನಿಮಗಿಂತ ಕಿರಿಯ ಜೂನಿಯರ್ ಸಹೋದ್ಯೋಗಿಗಳು ಇರ್ಬೋದು. ಹಾಗಾಗಿ ಇವರ ಜೊತೆಗೆ ಮಾತಿನ ಚಕಮಕಿ ಆಗುತ್ತೆ, ಅವರ ಜೊತೆಗೆ ವಾಗ್ವಾದಗಳಾಗುವಂಥದ್ದು, ಅವರ ಜೊತೆಗೆ ನಿಮಗೇನಾದ್ರು ಕಷ್ಟ ನಿಷ್ಠುರಗಳೊಂದು ಮಾತಿನ ಸನ್ನಿವೇಶಗಳು ಬರುವಂಥದ್ದು. ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ಗಮನಿಸಿಕೊಳ್ಬೇಕು. ಇನ್ನು ಆರೋಗ್ಯದ ಕಡೆ ಸಹ ಇಪ್ಪತ್ತೆರಡು ಇಪ್ಪತ್ತ್ಮೂರಲ್ಲಿ ಆರೋಗ್ಯದ ಕಡೆ ಗಮನ ಬೇಕು. ಕೆಲವರಿಗೆ ಬೆನ್ನು ನೋವು, ಸೊಂಟೆ ನೋವು ಅಥವಾ ಹೊಟ್ಟೆಯ ಭಾಗದ ನೋವುಗಳೆಲ್ಲ ಕಾಣಿಸಿಕೊಳ್ಳುವಂಥ ಸಾಧ್ಯತೆ ಇಪ್ಪತ್ತೆರಡು ಇಪ್ಪತ್ತ್ಮೂರಲ್ಲಿ ಕಂಡು ಬಂದಿದೆ. ಆ ಬಳಿಕ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ನಿಮ್ಮ ಪಾಲಿಗೆ ಅತ್ಯಂತ ಶುಭ ಫಲದ ದಿನ. ಖರ್ಚುಗಳು ಸ್ವಲ್ಪ ಹೆಚ್ಚಳ ಆಗಿದ್ದರೂ ಆದಾಯಕ್ಕೇನು ಕೊರತೆ ಇರೋದಿಲ್ಲ. ಅಲ್ಲಿ ಶುಭ ಘಟನೆಗಳಾಗುತ್ತವೆ. ಹಣಕಾಸಿನ ಖರ್ಚು ಸ್ವಲ್ಪ ಅನಾರಿ ಅನಿರೀಕ್ಷಿತ ಖರ್ಚು, ಅನಾವಶ್ಯಕ ಖರ್ಚೆಲ್ಲ ಬರ್ಬೋದು. ಆದರೆ ಇನ್ನಿತರ ವಿಚಾರ, ಆದಾಯದ ವಿಚಾರ ಉತ್ತಮ ಇರುತ್ತೆ. ವ್ಯಾಪಾರ, ವೃತ್ತಿ, ಉದ್ಯೋಗ ಜೊತೆಗೆ ನಿಮ್ಮ ಆರೋಗ್ಯ, ಮನಸ್ಥಿತಿ ಎಲ್ಲ ಉತ್ತಮವಾಗಿರುವಂಥ ದಿನ ಆಗಿರುತ್ತೆ. ಇನ್ನು ಇಪ್ಪತ್ತೇಳು ಇಪ್ಪತ್ತೆಂಟು ನಿಮಗೆ ಅತ್ಯಂತ ಶುಭ ದಿನ, ಲಾಭ ಯಶಸ್ಸು ಸಿಗುವಂಥ ದಿನ. ನಿಮ್ಮ ನಿಮ್ಮ ವೃತ್ತಿ ವ್ಯಾಪಾರದಲ್ಲಿ ಅನೇಕ ರೀತಿಯ ಬದಲಾವಣೆ ತರುವಂಥ ಅವಕಾಶ.
ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಅವರವರ ಸಾಧನೆಗೆ, ಪ್ರತಿಭೆಗೆ ಪುರಸ್ಕಾರ ಸಿಗುವಂಥದ್ದು. ಕೆಲವೊಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಹೆಚ್ಚಿನ ನಿಮಗೆ ಅಂಕಗಳು, ರ್ಯಾಂಕಿಂಗ್ಗಳೆಲ್ಲ ಸಿಗುವಂಥ ಸಾಧ್ಯತೆ ಇಪ್ಪತ್ತೇಳು ಇಪ್ಪತ್ತೆಂಟರಲ್ಲಿ ಬರುತ್ತೆ. ಇದು ಕೊನೆಯ ಎರಡು ದಿನಗಳು ಇಪ್ಪತ್ತೊಂಬತ್ತು ಮೂವತ್ತು ಇಪ್ಪತ್ತೊಂಬತ್ತು ಮೂವತ್ತು ನಿಮಗೆ ಅತ್ಯಂತ ಶುಭದಾಯಕವಾಗಿವೆ. ಲಾಭಸ್ಥಾನದಲ್ಲಿ ಬರುವಂತಹ ಚಂದ್ರ, ಲಾಭಸ್ಥಾನದಲ್ಲಿ ಇರುವಂತಹ ವಿಶೇಷವಾದ ಆ ಒಂದು ಸನ್ನಿವೇಶಗಳಲ್ಲಿ ನಿಮಗೆ ಅನೇಕ ಅನಿರೀಕ್ಷಿತ ಲಾಭಗಳಾಗುವುದು, ಇಷ್ಟಾರ್ಥ ಸಿದ್ಧಿಯಾಗುತ್ತೆ. ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ. ಜೊತೆಗೆ ನಿಮ್ಮ ಒಂದು ಯಾವುದಾದ್ರು ಹೂಡಿಕೆ ಇದ್ದರೆ, ಹಿಂದೆ ಯಾವುದು ಮಾಡಿದ ಹೂಡಿಕೆ ಅದು ಇನ್ವೆಸ್ಟ್ಮೆಂಟ್ಗೆ ಈಗ ಒಂದು ಭಾಳಷ್ಟು ಹೆಚ್ಚಿನ ಉತ್ತಮ ಪ್ರತಿಫಲ ಬರ್ಬೋದು. ಶೇರ್ಸಲ್ಲಿ ಇರ್ಬೋದು, ಅಥವಾ ನಿಮ್ಮ ರಿಯಲ್ ಎಸ್ಟೇಟ್ ಫೀಲ್ಡಲ್ಲಿ ಅಂದರೆ ಭೂಮಿಯ ಮೇಲೆ ಮಾಡಿದ ಹೂಡಿಕೆ ಇರ್ಬೋದು, ಅಥವಾ ಚಿನ್ನಾಭರಣ ಒಡವೆ ವಸ್ತುಗಳ ಮೇಲೆ ಮಾಡಿದ ಹೂಡಿಕೆ ಇರ್ಬೋದು. ಆ ಹೂಡಿಕೆಗೆ ಈ ದಿನ ಈ ದಿನದಂದು ಹೆಚ್ಚಿನ ಪ್ರತಿಫಲಗಳು ಬರುವಂಥದ್ದು. ಬಂಧು ಮಿತ್ರರ ಜೊತೆಗೆ ಉತ್ತಮವಾದ ಒಂದು ಬಾಂಧವ್ಯ ಬೆಳೆಯುವಂಥದ್ದು, ಶುಭ ವಾರ್ತೆಗಳನ್ನು ಕೇಳುವಂಥದ್ದು, ಯಾವುದಾದ್ರು ಶುಭ ಕಾರ್ಯಗಳ ಪ್ರಯತ್ನದಲ್ಲಿ ಯಶಸ್ಸಾಗುತ್ತೆ. ಮದುವೆ ಪ್ರಯತ್ನನೋ, ಗೃಹ ಪ್ರವೇಶದ ಪ್ರಯತ್ನನೋ ಇತ್ಯಾದಿ ಇನ್ನಿತರ ಶುಭ ಕಾರ್ಯಗಳಿಗೆ ಪ್ರಯತ್ನ ಪಟ್ಟರೆ ಅದಕ್ಕೆ ಈ ದಿನ ಯಶಸ್ಸು ಸಿಗುವಂಥ ಶುಭ ದಿನ ಆಗಿರುತ್ತೆ. ಹಾಗಾಗಿ ಈ ತಿಂಗಳಲ್ಲಿ ವಿಶೇಷವಾಗಿ ಚಂದ್ರನ ಬಲ ಇರುವಂಥ ಆ ಡೇಟ್ಗಳನ್ನು, ದಿನಾಂಕಗಳನ್ನು ಓದಿ ಹೇಳಿದ್ದೇನೆ. ಅದರಲ್ಲಿ ಬರುವಂಥ ಶುಭ ದಿನಗಳನ್ನು ಸದ್ಬಳಕೆ ಮಾಡಿಕೊಳ್ಳುವಂಥದ್ದು. ಇನ್ನು ನಿಮಗೆ ಈ ತಿಂಗಳಲ್ಲಿ ನೀವು ನಿರಂತರವಾಗಿ ಬಳಸುವುದಾದ ನಿರಂತರವಾದ ಬಣ್ಣಗಳು ವೈಟ್ ಅಥವಾ ಬಿಳಿಯ ಬಣ್ಣವನ್ನು ನೀವು ತಿಂಗಳ ಪೂರ್ತಿ ಬಳಸ್ಬೋದು. ಶುಕ್ರನ ಅನುಗ್ರಹ ಇರುವ ಕಾರಣ ವೈಟ್ ಅಥವಾ ಬಿಳಿಯ ಬಣ್ಣ ಹಾಗೂ ಸಂಖ್ಯೆ ಆರನ್ನು ತಿಂಗಳ ಪೂರ್ತಿ ಬಳಸ್ಬೋದು. ಅದೇ ರೀತಿ ನಿಮಗೆ ರಾಹುವಿನ ಬೆಂಬಲ ತಿಂಗಳ ಪೂರ್ತಿ ಇರಲಿದೆ. ಹಾಗೆ ರಾಹುವಿಗೆ ಸಂಬಂಧಿತವಾದ ಗ್ರೇ ಅಥವಾ ಬೂದು ಬಣ್ಣವನ್ನು ಬಳಸ್ಕೊಳ್ಳಿ. ಇದಕ್ಕೆ ಸಂಖ್ಯೆ ನಾಲ್ಕನ್ನು ತಿಂಗಳ ಪೂರ್ತಿಯಾಗಿ ಬಳಸ್ಕೊಳ್ಬೋದು. ಹಾಗೆಯೇ ಸೂರ್ಯನ ಅನುಗ್ರಹ ನಿಮಗೆ ಹದಿನಾರವರೆಗೆ ಅಷ್ಟಿರುತ್ತೆ. ಹಾಗಾಗಿ ಹದಿನಾರವರೆಗೆ ಆರೆಂಜ್ ಅಥವಾ ಕೇಸರಿ ಬಣ್ಣ ಜೊತೆಗೆ ಸಂಖ್ಯೆ ಒಂದನ್ನು ಹದಿನಾರವರೆಗೆ ಬಳಸ್ಕೊಳ್ಳಿ. ಇನ್ನು ಬುಧನ ಅನುಗ್ರಹ ನಿಮಗೆ ಈ ತಿಂಗಳ ಇಪ್ಪತ್ತ್ಮೂರವರೆಗೆ ಅಷ್ಟೇ ಇರುತ್ತೆ. ಅಲ್ಲಿವರೆಗೆ ನೀವು ವಿಶೇಷವಾಗಿ ಆ ಗ್ರೀನ್ ಅಥವಾ ಹಸಿರು ಬಣ್ಣ ಜೊತೆಗೆ ಸಂಖ್ಯೆ ಐದನ್ನು, ನಂಬರ್ ಐದನ್ನು ಬುಧನ ಸಂಕೇತವಾಗಿ ಬಳಸ್ಕೊಳ್ಳುವುದಾಗಿದೆ. ಇವೆಲ್ಲವೂ ಬಣ್ಣಗಳ ವಿಚಾರ, ಸಂಖ್ಯೆಗಳ ವಿಚಾರ ಆಯಿತು. ಇನ್ನು ನಿಮಗೆ ಇರತಕ್ಕಂಥ ಈ ಬೇರೆ ಕೆಲವು ಗ್ರಹ ದೋಷಗಳ ನಿವಾರಣೆ, ಉದಾಹರಣೆಗೆ ಮಂಗಳ, ಗುರು, ಶನಿ, ಕೇತುಗಳು ವಿರುದ್ಧವಾಗಿರೋ ಕಾರಣ ಈ ದೋಷ ನಿವಾರಣೆಗೆ ಏನು ಮಾಡೋದಂದರೆ ವಿಶೇಷವಾಗಿ ಗಣೇಶ, ಶ್ರೀ ಗಣೇಶನ ಭಕ್ತಿ ಮಾಡೋದು, ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ಭಕ್ತಿ, ಕುಮಾರಸ್ವಾಮಿಯ ಸುಬ್ರಹ್ಮಣ್ಯನ ಭುಜಂಗ ಸ್ತೋತ್ರ ಅಷ್ಟೋತ್ತರಗಳನ್ನು ಓದುವಂಥದ್ದು, ಅದೇ ರೀತಿ ಯಾವುದೇ ರೀತಿಯ ಅಮ್ಮನವರ ಅಥವಾ ದೇವಿಯ ಭಕ್ತಿಗಳನ್ನು ಮಾಡುವಂಥದ್ದು, ಹಾಗೆಯೇ ಹನುಮಾನ್ ಅಥವಾ ಆಂಜನೇಯ ಸ್ವಾಮಿಯನ್ನು ಶರಣಾಗುವಂಥದ್ದು, ಈ ರೀತಿ ಇಂತಹ ಒಂದು ಭಕ್ತಿಗಳನ್ನು ನಿಮಗೆ ಆ ಬರ್ತಕ್ಕಂತಹ ಯಾವುದೇ ರೀತಿಯ ಗ್ರಹಗಳ ದೋಷಗಳು ನಿವಾರಣೆ ಆಗುತ್ತೆ. ಹಾಗೆಯೇ ಈ ತಿಂಗಳಲ್ಲಿ ಬರುವಂಥ ಪಿತೃಪಕ್ಷ ಹದಿನೆಂಟು ಹತ್ತೊಂಬತ್ತರಿಂದ ಆರಂಭ ಆಗುತ್ತೆ. ಆಗಸ್ಟ್ ಹದಿನೆಂಟು ಹತ್ತೊಂಬತ್ತರಿಂದ ಪಿತೃಪಕ್ಷದ ಆರಂಭ. ಹಾಗಾಗಿ ಹದಿನೈದು ದಿನಗಳ ಕಾಲ ಇರುವಂಥ ಪಿತೃಪಕ್ಷದಲ್ಲಿ ನಿಮ್ಮ ಕುಲಾಚಾರದಂತೆ ಅಥವಾ ನಿಮ್ಮ ಹಿರಿಯರು ಅನುಸರಿಸಿಕೊಂಡು ಬಂದಂಥ ಪದ್ಧತಿಯಂತೆ ಪಿತೃಗಳಿಗೆ ಗೌರವವನ್ನು ಸಲ್ಲಿಸಿ ಎಡೆ ಇಡುವಂಥ ಪದ್ಧತಿ ಎಡೆ ಇಡುವಂಥದ್ದು, ತರ್ಪಣ ಪಿಂಡ ಕೊಡುವಂಥ ತರ್ಪಣ ಪಿಂಡಗಳನ್ನು ಕೊಡುವಂಥದ್ದು, ಅಥವಾ ಇನ್ನಿತರ ಯಾವುದೇ ಪೂಜಾ ವಿಧಾನಗಳಿದ್ದರೆ ಆ ಪೂಜಾ ವಿಧಾನಗಳಿಂದ ನಿಮ್ಮ ಹಿರಿಯರನ್ನು, ಗತಿಸಿದಂಥ ಹಿರಿಯರನ್ನು ಗೌರವಿಸಿ ಅವರಿಗೆ ಒಂದು ವಂದನೆಯನ್ನು ಸಲ್ಲಿಸುವಂಥದ್ದು ಪ್ರತಿಯೊಬ್ಬರ ಕರ್ತವ್ಯ. ಅದನ್ನು ಮಾಡಿದರೆ ತಮಗೆಲ್ಲರಿಗೂ ಈ ಸೆಪ್ಟೆಂಬರ್ ತಿಂಗಳು ತುಲಾರಾಶಿಯವರಿಗೆ ಆಯುರ ಆರೋಗ್ಯ ಶಕ್ತಿ ಜಯಲಾಭಗಳ ಸಿದ್ಧಿಯನ್ನು ತಂದುಕೊಡಲಿ. ನಿಮ್ಮೆಲ್ಲರ ನಿರಂತರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದ ಸಲ್ಲಿಸಿದ್ದೇನೆ. ಸಬ್ಸ್ಕ್ರೈಬ್ ಮಾಡಿದವರಿಗೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.